ಹಲೋ ಎವ್ರಿವನ್, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಕೂಡ ಆರಾಮಾಗಿದ್ದೀರಾ. ನಾನು ಕೂಡ ಆರಾಮಾಗಿದ್ದೀನಿ. Welcome back to my YouTube channel RiChi Vlogs. So ಹಿಂದಿನ ವೀಡಿಯೋದಲ್ಲಿ ನಾನು ನಿಮಗೆ ಎಂಬ್ರಾಯ್ಡ್ರಿ ಮಿಷಿನ್ನ ಸಾಕಷ್ಟು ಇನ್ಫಾರ್ಮೇಷನ್ನ ನಾನು ನಿಮಗೆ ತಿಳಿಸಿದ್ದೀನಿ. ಸೊ ಯಾರೆಲ್ಲ ನನ್ನ ವೀಡಿಯೋನ ನೀವು ಇನ್ನೂ ಕೂಡ ನೋಡಿಲ್ಲ, ದಯವಿಟ್ಟು ಹೋಗಿ ನನ್ನ ವೀಡಿಯೋಸ್ನ ನನ್ನ ಚಾನಲಲ್ಲಿ ಚೆಕ್ ಮಾಡಿ. ಸೊ ಇವತ್ತಿನ ವೀಡಿಯೋದಲ್ಲಿ ಮತ್ತಷ್ಟು ಇನ್ಫಾರ್ಮೇಷನ್ನ ನನ್ನ ಎಂಬ್ರಾಯ್ಡ್ರಿ ಮಿಷಿನ್ ಬಗ್ಗೆ ಕೊಡ್ತಾ ಇದ್ದೀನಿ. ಬನ್ನಿ ಇವತ್ತಿನ ಈ ವಿಡಿಯೋನ ನಾವು ಸ್ಟಾರ್ಟ್ ಮಾಡೋಣ. ಸೊ ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಫ್ರೇಮ್ನ ಹೇಗೆ ಫಿಕ್ಸ್ ಮಾಡ್ಕೊಳ್ಳೋದು, ಫ್ರೇಮ್ಗೆ ಬಟ್ಟೆನ ಹೇಗೆ ಅಡ್ಜಸ್ಟ್ ಮಾಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಇನ್ಫಾರ್ಮೇಷನ್ನ ತಿಳಿಸ್ಕೊಡ್ತೀನಿ. ಸೊ ನೋಡ್ತಾ ಇರ್ಬೋದು, ಇಲ್ಲಿ ಫ್ರೇಮ್ನ ಈ ಥರ ಇರುತ್ತೆ. ಫ್ರೇಮು ಎರಡು ಪಾರ್ಟ್ ಇರುತ್ತೆ ಇದರಲ್ಲಿ, ಇದು ಮೇಲ್ಗಡೆ ಪಾರ್ಟು ಹಾಗೆ ಇದು ಕೆಳಗಡೆ ಪಾರ್ಟು. ಸೊ ಈ ಕೆಳಗಡೆ ಪಾರ್ಟಿಗೆ ನಾವು ಫಸ್ಟು ಬಟ್ಟೆನ ಫಿಕ್ಸ್ ಮಾಡ್ಕೋಬೇಕು. ಸೊ ಅದು ಹೇಗೆ ಅಂತೇಳಿ ನಾನು ತೋರಿಸ್ತೇನೆ. ಸೊ ಈ ಮೇಲ್ಗಡೆ ಪಾರ್ಟಲ್ಲಿರುವಂಥ ಫ್ರೇಮ್ನ ನಾವು ತೆಗೆದಿಟ್ಕೊಂಬಿಡೋಣ, ಓಕೆನಾ? ತೆಗೆದಿಟ್ಕೊಂಡು ಈಗ ಈ ಕೆಳಗಡೆ ಫ್ರೇಮ್ ಏನಿದೆ ಅಲ್ವಾ, ಇದು ಕಂಪ್ಲೀಟಾಗಿ ಇದಕ್ಕೆ ನಾವು ಕ್ಯಾನ್ವಾಸ್ನ ಕಟ್ ಮಾಡ್ಕೋಬೇಕು. ಸೊ ಕಂಪ್ಲೀಟಾಗಿ ಈ ಫ್ರೇಮ್ಗೆ ಕೂರೋ ಥರ ನಾವು ಕ್ಯಾನ್ವಾಸ್ನ ಹಾಕ್ಕೋಬೇಕು. ಇನ್ ಕೇಸ್ ನಾವು ಕ್ಯಾನ್ವಾಸ್ನ ನಾವು ಕಡಿಮೆ ಹಾಕೋದಾಗಲಿ ಅಥವಾ ಅರ್ಧ ಪೇಪರ್ ಎಲ್ಲಿ ಡಿಸೈನ್ ಬರುತ್ತೋ ಅಲ್ಲಿಗೆ ಮಾತ್ರ ಕ್ಯಾನ್ವಾಸ್ ಹಾಕೋದಾಗಲಿ ನಾವು ಮಾಡ್ತಾಯಿದ್ರೆ ಸೊ ಡಿಸೈನು ಹಾಳಾಗುತ್ತೆ, ಥ್ರೆಡ್ ಸಿಕ್ಕಾಕೊಳ್ಳುತ್ತೆ, ಬಟ್ಟೆ ಕೂಡ ಹಾಳಾಗುತ್ತೆ. ದಯವಿಟ್ಟು ಆ ಥರ ಯಾವತ್ತೂ ಮಾಡೋಕ್ಕೆ ಹೋಗಬೇಡಿ. ಸೊ ಕಂಪ್ಲೀಟಾಗಿ ಈ ಫ್ರೇಮ್ಗೆ ಫಿಕ್ಸ್ ಮಾ ಆಗೋ ಥರ ನಾನು ಸೊ ಕ್ಯಾನ್ವಾಸ್ನ ಕಟ್ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಇದಕ್ಕೆ ಈಗ ಇದರ ಮೇಲೆ ಈ ಕ್ಯಾನ್ವಾಸ್ ಮೇಲೆ ಬಟ್ಟೆನ ಹಾಕೋಣ. ಸೊ ಬಟ್ಟೆ ಹೇಗೆ ಹಾಕೋದು ನೋಡಿ, ಚೆಕ್ ತೋರಿಸ್ತಾ ಇದ್ದೀನಿ ನೋಡಿ. ಸೊ ಈ ರೀತಿ ಬಟ್ಟೆನ ಹಾಕಬೇಕು. ಈ ರೀತಿ ಬಟ್ಟೆ ಹಾಕಿದ್ಮೇಲೆ ಅದನ್ನು ಮೇಲ್ಗಡೆ ಫ್ರೇಮ್ ಏನು ಕೊಟ್ಟಿದ್ರಲ್ಲ ಆವಾಗಲೇ ಅದನ್ನು ಇಲ್ಲಿಗೆ ಕೂರಿಸ್ಕೋಬೇಕು. ಸೊ ನೋಡಿ ಹೇಗೆ ಅಂತ ತೋರಿಸ್ಕೊಡ್ತೇನೆ. ಸೊ ಇಲ್ಲೇನು ನಮಗೆ ಬ್ಲ್ಯಾಕ್ ಕಲರ್ ಕೆಳಗಡೆ ಫ್ರೇಮಲ್ಲಿ ಬ್ಲ್ಯಾಕ್ ಕಲರ್ ಮಾರ್ಕ್ ಕಾಣ್ತಿದ್ದಲ್ಲ, ಇದು ಯಾವಾಗಲೂ ನಮ್ಮ ರೈಟ್ ಸೈಡಲ್ಲೇ ಇರಬೇಕು. ಸೊ ಅದ್ರ ಮೇಲೆ ಕ್ಯಾನ್ವಾಸು, ಅದ್ರ ಮೇಲೆ ಬಟ್ಟೆ, ಅದ್ರ ಮೇಲೆ ಇನ್ನೊಂದು ಫ್ರೇಮು. ಸೊ ಈ ಥರ ನಾವು ಹಾಕ್ಕೋಬೇಕು. ಸೊ ಈ ಫ್ರೇ ಮೇಲ್ಗಡೆ ಫ್ರೇಮ್ನ ಆರ್ ಮತ್ತು ಎಲ್ ಅಂತೇಳಿ ಮಾರ್ಕ್ ಕೊಟ್ಟಿದ್ದಾರೆ. ಸೊ ಆರ್ ಬಂದುಬಿಟ್ಟು ನಮ್ಮ ರೈಟ್ ಸೈಡಲ್ಲೇ ಇರಬೇಕು, ಎಲ್ ಬಂದುಬಿಟ್ಟು ನಮ್ಮ ಲೆಫ್ಟ್ ಸೈಡಲ್ಲೇ ಇರಬೇಕು. ಹಾಗಿದ್ದಾಗ ಮಾತ್ರ ಫ್ರೇಮು ಕರೆಕ್ಟಾಗಿ ಕುತ್ಕೊಳ್ಳೋದು. ನೋಡಿ ಇಲ್ಲಿ ಕಾಣ್ತಿದೆನಾ ನಿಮಗೆ ಎಲ್ ಅಂತ ಮಾರ್ಕು? ಸೊ ಆರ್ ಮತ್ತು ಎಲ್ ಮಾರ್ಕ್ ಎರಡೂ ಅವರು ಕೊಟ್ಟಿರ್ತಾರೆ. ಸೊ ಓಕೆನಾ, ಈ ರೀತಿ ಫ್ರೇಮ್ನ ಕೂರಿಸ್ಕೋಬೇಕು. ಫ್ರೇಮ್ನ ಕೂರಿಸ್ಕೊಂಡು ಆದಮೇಲೆ ಸೊ ನಾವು ಬಟ್ಟೆನ ಅಡ್ಜಸ್ಟ್ ಮಾಡ್ಕೋಬೇಕು. ಇಲ್ಲಿ ನೋಡ್ತಾ ಇದ್ದೀರಾ, ನಾನು ಮಿಡಲ್ ಪಾಯಿಂಟ್ನ ನಾನಿಲ್ಲಿ ಮಾರ್ಕ್ ಹಾಕ್ಕೊಂಡಿದ್ದೀನಿ. ಸೊ ನಾ ಈಗೇನು ವರ್ಕ್ ಹಾಕ್ತಿದ್ದೀವಲ್ಲ ಅದ್ರ ಮಿಡಲ್ ಪಾಯಿಂಟ್ ಇದು, ಮಿಡಲ್ ಪಾಯಿಂಟ್ನ ಮಾರ್ಕ್ ಮಾಡ್ಕೊಂಡಿದ್ದೀನಿ. ಇದು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ನಾನು ಈ ಥರ ಮಾರ್ಕ್ ಮಾಡ್ಕೊಂಡಿದ್ದೀನಿ, ಓಕೆನಾ? ಸೊ ಈ ಮಿಡಲ್ ಪಾಯಿಂಟು ಹೇಗೆ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. ಸೊ ಇಲ್ಲಿಂದ ಡಿಸೈನು ಬರ್ತಾ ಹೋಗುತ್ತೆ, ಓಕೆನಾ? ಇದಿಷ್ಟು ಬಟ್ಟೆನ ಫಿಕ್ಸ್ ಮಾಡ್ಕೊಂಡಾದಮೇಲೆ ಸೊ ಈಗೇನು ಮಾಡಬೇಕು ಅಂದರೆ, ಸೊ ಮಿಷಿನಿಗೆ ಬರೋಣ, ಮಿಷಿನಲ್ಲಿ ಸ್ಕ್ರೀನ್ ಮೇಲೆ ಬರೋಣ. ಸೊ ನೋಡ್ತಾ ಇರ್ಬೋದು ನೀವು, ಡಿಸೈನು ಈ ಥರ ಇದೆ. ಈ ಡಿಸೈನಂದು ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿದೆ ಅಂತೇಳಿ ನಾವು ತಿಳ್ಕೊಬೇಕು. ಡಿಸೈನ್ ಎಲ್ಲಿಂದ ಸ್ಟಾರ್ಟ್ ಆಗ್ತಾ ಇದೆ. ಸೊ ಇಲ್ಲಿಂದ ಈ ಡಿಸೈನು ಸ್ಟಾರ್ಟ್ ಆಗಿ ಮೇಲಕ್ಕೆ ಹೋಗಿದೆ, ಓಕೆನಾ. ಸೊ ಎಲ್ಲಿದೆ ಆ ಡಿಸೈನ್ ಅಂದರೆ ಈ ಪ್ಲಸ್ ಅಂತೇಳಿ ಡಾರ್ಕಲ್ಲಿ ಒಂದು ಲೈನ್ ಹೋಗಿದೆ ಅಲ್ಲ, ಅದರದ್ದು ನೆಕ್ಸ್ಟ್ ಲೈನಲ್ಲಿ ಸೊ ಡಿಸೈನು ಸ್ಟಾರ್ಟ್ ಆಗಿದೆ. ಸೊ ಇದೇ ಥರ ನಾವು ಬಟ್ಟೆನ ಫಿಕ್ಸ್ ಮಾಡ್ಕೋಬೇಕು. ಸೊ ಇದು ನಿಮಗೆ ಅರ್ಥ ಆಗಲಿ ಅಂತ ಹೇಳ್ಬಿಟ್ಟು ಈ ಥರ ತೋರಿಸ್ತಾ ಇದ್ದೀನಿ. ಸೊ ಇದೆಲ್ಲ ನೀವು ನೀವು ಆಗ್ತಾ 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 ಈ ಈ ಥರ ಇಷ್ಟೊಂದು ಅಡ್ಜಸ್ಟ್ಮೆಂಟ್ ಮಾಡೋ ಅವಶ್ಯಕತೆ ಇರೋದಿಲ್ಲ, ಆವಾಗ ನಿಮಗೆ ಗೊತ್ತಾಗ್ತಾ ಹೋಗುತ್ತೆ. ಸೊ ಸ್ಟಾರ್ಟಿಂಗ್ ಈಗ ಈಗ ತಾನೇ ಮೆಷಿನ್ ಬಗ್ಗೆ ತಿಳ್ಕೊತಾ ಇರೋರಿಗೆ ಇದೊಂದು ಈಸಿ ಮೆಥಡು. ಸೊ ನೋಡ್ತಾ ಇದ್ದೀರಾ, ಇದನ್ನು ಆದಷ್ಟು ಲೆಫ್ಟ್ ಸೈಡಲ್ಲೇ ಹಿಡ್ಕೊಳ್ಳಿ ಡಿಸೈನ್ನ. ಸೊ ಈ ಡಿಸೈನ್ ಲೆಫ್ಟ್ ಸೈಡಿಗೆ ಸರ್ಸಿದ್ದೀನಿ, ನೋಡ್ತಾ ಇರ್ಬೋದು ಈ ಪಾಯಿಂಟಿಂದ ಡಿಸೈನು ಸ್ಟಾರ್ಟ್ ಆಗಿದೆ, ಓಕೆನಾ. ಈಗ ಓಕೆ ಕೊಟ್ಟಿದ್ದೀನಿ. ಸೊ ಇದನ್ನು ಸೇಮ್ ನಾವು ಫ್ರೇಮಲ್ಲಿ ನಾವು ಅದೇ ಥರನೇ ನಾವು ಇಲ್ಲಿ ಅಡ್ಜಸ್ಟ್ ಮಾಡ್ಕೋಬೇಕು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ಬಿಗಿನರ್ಸ್ಗೆ ಅಂತ ಹೇಳ್ಬಿಟ್ಟು ಸೊ ಮಿಷಿನ್ ಏನು ಕೊಡ್ತಾರಲ್ಲ ಆವಾಗ ಈ ಥರದ್ದೊಂದು ಶೀಟ್ನ ಕೊಟ್ಟಿರ್ತಾರೆ, ಟ್ರಾನ್ಸ್ಪರೆಂಟ್ ಶೀಟ್ನ. ಈ ಸ್ಕ್ರೀನ್ ಮೇಲೆ ಏನು ಲೈನ್ಸ್ ಇತ್ತಲ್ಲ, ಸೊ ಅದೇ ಥರ ಲೈನ್ಸು ಇದ್ರ ಮೇಲೆ ಕೂಡ ಇರುತ್ತೆ. ಸೊ ನೋಡ್ತಾ ಇರ್ಬೋದು, ಇವಾಗ ನಾವಲ್ಲಿ ಡಿಸೈನ್ನ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲಿ ಚೆಕ್ ಮಾಡಿದ್ವಲ್ಲ ನೋಡಿ, ಆ ಥರ ಲೈನ್ಸ್ ಇದೆ. ಈ ಲೈನಿಂದ ಡಿಸೈನು ಸ್ಟಾರ್ಟ್ ಆಗ್ತಿದೆ. ಸೊ ಈಗೇನು ನಾನು ಮಧ್ಯದಲ್ಲಿ ಒಂದು ಲೈನ್ನ ಮಾರ್ಕ್ ಹಾಕಿದ್ದೀನಲ್ವಾ, ಆ ಮಾರ್ಕ್ ಹಾಕಿದ್ದು ಇದಕ್ಕೋಸ್ಕರನೇ. ಆ ಮಾರ್ಕ್ ಬಂದ್ಬಿಟ್ಟು ಈ ಲೈನಿಗೆ ಬಂದು ಅಡ್ಜಸ್ಟ್ ಆಗಬೇಕು. ಸೊ ಅಲ್ಲಿವರೆಗೂ ನಾವು ಬಟ್ಟೆನ ಸರಿಸ್ಬೇಕು. ನೋಡಿ ಈಗ ಹೇಗೆ ಅಂತ ತಿಳಿಸ್ಕೊಡ್ತೀನಿ. ನೋಡ್ತಾ ಇದ್ದೀರಾ, ಬಟ್ಟೆ ಸರಿಸಿದ್ದೀನಿ. ಸೊ ಆ ಲೈನಿಗೆ ಎಕ್ಸಾಕ್ಟಾಗಿ ನನ್ನ ಮಿಡಲ್ ಮಾರ್ಕ್ ಬಂದು ಕೂತಿದೆ, ಓಕೆನಾ. ಸೊ ಇದು ನಾವು ಸ್ಟಾರ್ಟಿಂಗಲ್ಲಿ ಒಂದೇ ಸಲ ನಾವು ಏನೂ ಕಲಿಯೋಕ್ಕಾಗಲ್ಲ. ಸೊ ಇದು ಸ್ಟಾರ್ಟಿಂಗಲ್ಲಿ ನಾವು ಈ ಥರ ಮಾಡ್ಕೊತ ಬಂದರೆ ತಿಳಿಯುತ್ತೆ ನಮಗೆ, ಓಕೆನಾ. ಇವಾಗ ನಾವು ಮಿಡಲ್ ಲೈನ್ನ ಈ ಒಂದು ಲೈನಿಗೆ ಅಡ್ಜಸ್ಟ್ ಮಾಡಿದ್ದೀವಿ. ಈ ಅಡ್ಜಸ್ಟ್ ಮಾಡಾದಮೇಲೆ ಈ ಮೇಲ್ಗಡೆದು ಏನು ಟ್ರಾನ್ಸ್ಪರೆಂಟ್ ಶೀಟ್ ಇದೆಯಲ್ಲ ಅದನ್ನ ತೆಗೆದು ಬಿಡೋಣ. ಸೊ ತೆಗೆದುಬಿಟ್ಟು ನಾವೇನು ಮಾಡಬೇಕು, ಬಟ್ಟೆನ ಅಡ್ಜಸ್ಟ್ ಮಾಡಬೇಕು. ಸೊ ಯಾವ ರೀತಿ ಅಂತೇಳಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ಕೆಳಗಡೆಯಿಂದನೂ ನಾವು ಎಷ್ಟು ಗ್ಯಾಪ್ ಇದೆ ಚೆಕ್ ಮಾಡ್ಕೋಬೇಕು, ಮೇಲ್ಗಡೆಯಿಂದ ಸೇಮು ಬಟ್ಟೆನ ಅಡ್ಜಸ್ಟ್ ಮಾಡ್ಕೋಬೇಕು, ಓಕೆನಾ. ಸೊ ಬಟ್ಟೆ ಅಡ್ಜಸ್ಟ್ ಆಗಿದೆ ಇವಾಗ. ಸೊ ಇವಾಗ ಮೇಲ್ಗಡೆ ಫ್ರೇಮ್ ಏನಿದೆಲ್ಲ ಅದನ್ನು ತೆಗಿಯೋಣ. ಸೊ ತೆಗಿತಾ ಇದ್ದೀನಿ ನೋಡಿ. ಇದು ತೆಗೆದ್ಮೇಲೆ ಈಗ ಬಟ್ಟೆಲಿರೋ ಸುಕ್ಕೇನಿದೆಲ್ಲ ಅದನ್ನೆಲ್ಲ ಹೋಗಿಸ್ಬೇಕು. ಹೇಗೆ ಅಂದರೆ ಇಲ್ಲಿ ನೋಡಿ, ಇಲ್ಲಿ ಸೈಡಲ್ಲಿ ಎರಡು ಲಾಕ್ ಕೊಟ್ಟಿರ್ತಾರೆ. ಇದು ನಮ್ಮ ರೈಟ್ ಸೈಡಲ್ಲಿ ಒಂದು, ಲೆಫ್ಟ್ ಸೈಡಲ್ಲಿ ಮೇಲ್ಗಡೆ ಕೊಟ್ಟಿರ್ತಾರೆ, ರೈಟ್ ಸೈಡಲ್ಲಿ ಕೆಳಗಡೆ ಕೊಟ್ಟಿರ್ತಾರೆ. ನೋಡಿ ತೋರಿಸ್ತೀನಿ, ಇದು ಲೆಫ್ಟ್ ಸೈಡಲ್ಲಿ ಮೇಲ್ಗಡೆ ಕೊಟ್ಟಿದ್ದಾರೆ, ಓಕೆನಾ. ಇದರಲ್ಲಿ ಇದನ್ನು ಎರಡು ಎರಡು ಥರ ಲಾಕ್ ಮಾಡ್ಬೋದು. ಫಸ್ಟು ಇದು ಸಿಂಗಲ್ ಲಾಕು. ಈ ಸಿಂಗಲ್ ಲಾಕ್ ಮಾಡಿದ್ಮೇಲೆ ನಾವು ಬಟ್ಟೆಯಲ್ಲಿರೋ ಸುಕ್ಕನ್ನೆಲ್ಲ ತೆಗಿಬೇಕು.
ಸೊ ಎಲ್ಲ ಇಲ್ಲೆಲ್ಲ ಸುಕ್ ಸುಕ್ಕಿರುತ್ತಲ್ಲ, ಅದನ್ನೆಲ್ಲ ನೀಟಾಗಿ ಅಡ್ಜಸ್ಟ್ ಮಾಡಬೇಕು. ತೀರ ಟೈಟಾಗೂ ಬಟ್ಟೆ ಹಾಕಬೇಡಿ, ತೀರ ಲೂಸಾಗೂ ಬಟ್ಟೆ ಬಿಡಬಾರ್ದು. ಸೊ ಆ ಥರ ಏನಾರು ಬಿಟ್ಟರೆ ಸೊ ವರ್ಕ್ ಹಾಕಬೇಕಾದ್ರೆ ಬಟ್ಟೆ ಲೂಸ್ ಆದರೆ ಸೊ ನಮ್ಮ ಡಿಸೈನ್ ಹಾಳಾಗತ್ತೆ. ನೋಡ್ತಾ ಇದ್ದೀರಾ? ಸೊ ಇದು ಒನ್ ಲಾಕು, ಇದು ಸೆಕೆಂಡ್ ಲಾಕು, ಇದು ಸೆಕೆಂಡ್ ಲಾಕು. ಓಕೆ, ಸೊ ಬಟ್ಟೆ ಎಲ್ಲ ಕಂಪ್ಲೀಟಾಗಿ ಫಿಕ್ಸ್ ಆದಮೇಲೆ ಎರಡನೇ ಲಾಕ್ನ ಹಾಕ್ಕೊಳ್ಳಿ. ಸೊ ಫಸ್ಟ್ ಲಾಕ್ ಹಾಕಿಬಿಟ್ಟು ಬಟ್ಟೆ ಎಲ್ಲ ಸುಕ್ಕೆಲ್ಲ ತೆಗೆದು ಬಟ್ಟೆನ ಅಡ್ಜಸ್ಟ್ ಮಾಡಿ ಬಟ್ಟೆ ಎಲ್ಲ ಕಂಪ್ಲೀಟಾಗಿ ಅಡ್ಜಸ್ಟ್ ಆಗಿದೆ ಅಂದಮೇಲೆ ನಾವು ಎರಡನೇ ಲಾಕ್ನ ಹಾಕಬೇಕು. ಸೊ ಇವಾಗ ಈಗ ಕಂಪ್ಲೀಟಾಗಿ ನಮ್ಮ ಫ್ರೇಮು ರೆಡಿಯಾಗಿದೆ. ಸೊ ಈ ಫ್ರೇಮ್ನ ತೊಗೊಂಡೋಗಿ ನಾವು ಮಿಷಿನಿಗೆ ಹೇಗೆ ಹಾಕೋದು ಅಂತೇಳಿ ತೋರಿಸ್ತೀನಿ ನೋಡಿ. ಸೊ ಇವಾಗ ಬಟ್ಟೆ ಎಲ್ಲ ಒಂದು ಕಡೆ ಮಾಡಿಕೊಂಡು ನಾನು ನಿಧಾನಕ್ಕೆ ಫ್ರೇಮನ್ನು ತೊಗೊಂಡು ಬಂದಿದ್ದೀನಿ. ಸೊ ಈ ಫ್ರೇಮ್ನ ಹೇಗೆ ಅಡ್ಜಸ್ಟ್ ಮಾಡೋದಂದರೆ, ಇಲ್ಲೊಂದು ಬ್ಲ್ಯಾಕ್ ಕಲರ್ ಮಾರ್ಕ್ ಇದೆಯಲ್ಲ, ಅದನ್ನ ಸ್ವಲ್ಪ ಪ್ರೆಸ್ ಮಾಡಿಬಿಟ್ಟು ಆ ಹುಕ್ಕಿಗೆ ಹಾಕಿ ಆ ಬಟನ್ನ ಬಿಡಬೇಕು. ನೋಡಿ ತೋರಿಸ್ತಾ ಇದ್ದೀನಿ. ಈಗ ಬಟನ್ ಪ್ರೆಸ್ ಮಾಡಿ ಹುಕ್ಕಿಗೆ ಹಾಕಿ ಬಟನ್ನ ಬಿಡಬೇಕು. ಬಿಟ್ಟ ತಕ್ಷಣ ಅದು ಟಕ್ ಅಂತ ಲಾಕ್ ಆಗುತ್ತೆ. ಸೊ ಈಗ ಮಿಷಿನಿಗೆ ನಮ್ಮ ಫ್ರೇಮು ಲಾಕ್ ಆಗಿದೆ. ಈಗ ಬಟ್ಟೆನೆಲ್ಲ ಸರಿ ಮಾಡ್ಕೊಳ್ಳೋಣ. ನೋಡಿ, ಈ ಥರ ಎಲ್ಲ ಹೊರಗಡೆ ಬಿಟ್ಕೋಬೇಕು. ಫ್ರೇಮಿಂದ ಹೊರಗಡೆ ನೀಟಾಗಿ ಬಟ್ಟೆನ ಸರಿ ಮಾಡ್ಕೋಬೇಕು. ಯಾವುದೇ ಕಾರಣಕ್ಕೂ ಬಟ್ಟೆ ಹೋಗಿ ಫ್ರೇಮ್ ಕೆಳಗಡೆ ಸಿಗಾಕೋಬಾರ್ದು. ಫ್ರೇಮ್ ಕೆಳಗಡೆ ಬಟ್ಟೆ ಸಿಗಾಕೊಂತು ಅಂದರೆ ಆ ಡಿಸೈನ್ ಅಷ್ಟೂ ಅದ್ರ ಮೇಲೆ ಬರುತ್ತೆ. ಸೊ ಆವಾಗ ಮತ್ತೆ ಅದನ್ನು ಬಿಚ್ಚೋದು ತುಂಬಾ ಕಷ್ಟ. ಈ ಒಂದು ಮಿಸ್ಟೇಕ್ನ ನಾನು ಕೂಡ ಮಾಡಿದ್ದೀನಿ, ಅದಕ್ಕೋಸ್ಕರ ನಾನು ನಿಮಗೆ ಹೇಳ್ತಾ ಇರೋದು ಒತ್ತಿ ಒತ್ತಿ. ಯಾವುದೇ ಕಾರಣಕ್ಕೂ ಬಟ್ಟೆ ಫ್ರೇಮ್ ಕೆಳಗೆ ಬರದೇ ಇರೋ ಥರ ನೀವು ಚೆಕ್ ಮಾಡ್ಕೋಬೇಕು. ಒಂದ್ಸಲಿ ಫ್ರೇಮ್ ಕೂರಿಸಿದ ಮೇಲೆ ಸುತ್ತಲೂ ಬಟ್ಟೆನ ಸರಿ ಮಾಡ್ಕೊಳ್ಳಿ. ಸೊ ಎಲ್ಲ ಸರಿ ಮಾಡ್ಕೊಂಡು ಆದಮೇಲೆ ಈ ಥರ ಕ್ಲಿಪ್ಸ್ ಹಾಕಬೇಕು. ಟೋಟಲಾಗಿ ಆರು ಕ್ಲಿಪ್ ಕೊಟ್ಟಿರ್ತಾರೆ ನಮಗೆ. ಈ ಥರ ಕ್ಲಿಪ್ಗಳನ್ನ ಕೂರಿಸ್ಕೋಬೇಕು. ಸೊ ಕ್ಲಿಪ್ ಏನಾರ ಲೂಸ್ ಆಗಿದೆ ಅಂದರೆ ಅದಕ್ಕೆ ಸ್ವಲ್ಪ ಕ್ಯಾನ್ವಾಸು ಅಥವಾ ಯಾವುದಾದ್ರೂ ಬಟ್ಟೆನ ಪೀಸ್ ಇಟ್ಬಿಟ್ಟು ನೀವು ಕೂರಿಸ್ಕೊಳ್ಳಿ. ಸೊ ನನ್ನ ಫ್ರೇಮಲ್ಲಿ ಯಾವುದೇ ರೀತಿಯಾಗಿ ಲೂಸ್ ಏನು ಆಗಿಲ್ಲ ಹುಕ್ಸ್ಗಳು, ಸೊ ಚೆನ್ನಾಗಿದ್ದಾವೆ. ಸೊ ಹಾಗಾಗಿ ನಾನು ಹಾಗೇ ಲಾಕ್ ಮಾಡ್ತಾಯಿದ್ದೀನಿ. ನೋಡಿ, ಆರು ಕಡೆಯೂ ಲಾಕ್ ಮಾಡಿದ್ದೀನಿ. ಸೊ ಇದಿಷ್ಟು ಇವತ್ತಿನ ವಿಡಿಯೋ. ಸೊ ಇದಿಷ್ಟು ವಿಡಿಯೋದಲ್ಲಿ ನಾನು ನಿಮಗೆ ಫ್ರೇಮ್ ಅಡ್ಜಸ್ಟ್ಮೆಂಟು, ಬಟ್ಟೆ ಹೇಗೆ ಹಾಕೋದು ಎಲ್ಲದನ್ನು ತಿಳಿಸ್ಕೊಟ್ಟಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಮತ್ತಷ್ಟು ಮಾಹಿತಿಯೊಂದಿಗೆ ನಾನು ನಿಮ್ಮನ್ನ ಭೇಟಿ ಮಾಡ್ತೀನಿ. ಸೊ ಅಲ್ಲಿವರೆಗೂ ಎಲ್ಲರೂ ಆರಾಮಾಗಿರಿ. ಈ ವಿಡಿಯೋ ಇಷ್ಟವಾದ ವಾಗಿದ್ದಲ್ಲಿ ನನಗೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆಗೆ ಶೇರ್ ಮಾಡ್ಕೊಳ್ಳಿ. Okay, bye.